Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ. ಒಬ್ಬ ರೌಡಿ ಕೊಲೆಯಾದರೆ ಆ ಕೇಸನ್ನ ರಾಷ್ಟ್ರೀಯ ತನಿಖಾ ದಳ ತನಿಖೆ ಮಾಡುವ ಅಗತ್ಯ ಏನಿದೆ? ಇಬ್ಬರನ್ನ ಕೊಲೆ ಮಾಡಿರುವ ಸಮಾಜಘಾತಕನೊಬ್ಬ ಗ್ಯಾಂಗ್ ವಾರ್ನಲ್ಲಿ ಕೊಲೆಯಾಗಿ ಹೋದ್ರೆ, ಆತ ಸೇಡಿಗೆ ಬಲಿಯಾದ್ರೆ ಆತನ ಕೊಲೆ ಕೇಸನ್ನ NIA ತನಿಖೆಗೆ ಒಪ್ಪಿಸುವುದರ ಹಿಂದಿನ ಔಚಿತ್ಯ ಏನು? ಕೇಂದ್ರ ಗೃಹ ಇಲಾಖೆ ರಾಜ್ಯ ಗೃಹ ಇಲಾಖೆಯ ಅಭಿಪ್ರಾಯವನ್ನ ಪಡೆಯದೆ ಸಂಘ ಪರಿವಾರದ ಬೇಡಿಕೆಗೆ ಮಾತ್ರ ಮನ್ನಣೆ ಕೊಟ್ಟು ಏಕಾಏಕಿ NIA ತನಿಖೆಗೆ ಆದೇಶ ಮಾಡೋದು ಎಷ್ಟು ಸರಿ? ರಾಷ್ಟ್ರೀಯ ತನಿಖಾ ದಳ ಹೀಗೆ ಪುಡಿ ರೌಡಿ ಶೀಟರ್ಗಳ ಹತ್ಯೆ ಕೇಸ್ಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಕೂತ್ರೆ ರಾಷ್ಟ್ರೀಯ ಭದ್ರತೆ, ಭಯೋತ್ಪಾದನೆಯಂತಹ ಗಂಭೀರ ಪ್ರಕರಣಗಳ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಬೇಕು? ರೌಡಿಗಳ ಕೊಲೆಯನ್ನು NIA ತನಿಖೆನೇ ನಡೆಸೋದಾದ್ರೆ ಈ ದೇಶದಲ್ಲಿ ಪೊಲೀಸ್ ಠಾಣೆಗಳು ಇರುವುದು ಯಾಕೆ? ಎಲ್ಲದಕ್ಕೂ NIAನೇ ಬಂದ್ರೆ ನಮ್ಮ ರಾಜ್ಯದ ಪೊಲೀಸ್ ಠಾಣೆಗಳಿಗೆ ಏನ್ ಬೀಗ ಜಡಿಬೇಕಾ? ಇಲ್ಲಿ ಪೊಲೀಸರು ಇರೋದೇನಕ್ಕೆ? ರಾಜಕೀಯ ಸ್ವಾರ್ಥಕ್ಕೆ NIA ಎಂಬ ತನಿಖಾ ದಳವನ್ನ ದುರ್ಬಳಕೆ ಮಾಡಿಕೊಂಡ್ರೆ ಆ ತನಿಖಾ ದಳ ತನ್ನ ಗೌರವವನ್ನ ಉಳಿಸಿಕೊಳ್ಳುವುದಾದರೂ ಹೇಗೆ? ಈ ಬಗ್ಗೆ ವಿವರವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ. NIA ಅಂದರೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ, Kannada ದಲ್ಲಿ ಅದನ್ನು ರಾಷ್ಟ್ರೀಯ ತನಿಖಾ ದಳ ಅಂತ ಹೇಳ್ತೇವೆ. ಭಯೋತ್ಪಾದನೆ ವಿರುದ್ಧ ಹೋರಾಡುವ ಮಹಾ ಉದ್ದೇಶ ಇಟ್ಕೊಂಡು ರಚನೆಯಾಗಿದ್ದ ತನಿಖಾ ದಳ NIA 2008ರಲ್ಲಿ ಮುಂಬೈನಲ್ಲಿ ನಡೆದ ದಾಳಿ ಬಳಿಕ NIA ರಚನೆಯಾಯಿತು. ಅಂದಿನ UPA ಸರ್ಕಾರ ಪೊಲೀಸ್ ಕಾಯ್ದೆಯ ಅಡಿಯಲ್ಲೇ ಈ NIAಯನ್ನು ರಚಿಸಿತು. ಅದು ಕೂಡ ಒಂದು ಪೊಲೀಸ್ ವಿಂಗೆ, ಅಲ್ಲೂ ಪೊಲೀಸರೇ ಕೆಲಸ ಮಾಡ್ತಾರೆ. ಇನ್ನು ಆ NIA ಯಾವ ಪ್ರಕರಣಗಳನ್ನು ತನಿಖೆ ನಡೆಸಬೇಕು ಎಂಬ ಬಗ್ಗೆ ನಿರ್ದಿಷ್ಟ ಪಟ್ಟಿಯನ್ನು ಮಾಡಲಾಗಿದೆ. ಉಗ್ರರ ದಾಳಿಗಳು, ಬಾಂಬ್ ಸ್ಫೋಟಗಳು, ಬಂದೂಕು ಕಳ್ಳ ಸಾಗಣೆ, ಸ್ಮಗ್ಲಿಂಗ್ ಸೇರಿದಂತೆ ಭಯೋತ್ಪಾದನೆ ಕೇಸ್ಗಳು NIA ತನಿಖೆ ನಡೆಸಬಹುದಾದ ಕೇಸ್ಗಳ ಪಟ್ಟಿಗೆ ಬರುತ್ತೆ. ಇನ್ನು ದೇಶದ ಸಾರ್ವಭೌಮತೆಯ ವಿರುದ್ಧವಾದ ಕೇಸ್ಗಳು NIA ತನಿಖೆಗೆ ಬರುತ್ತೆ. UAPA ಅಡಿ ದಾಖಲಾದ ಕೇಸ್ಗಳು ಅದರ ವ್ಯಾಪ್ತಿಗೆ ಬರುತ್ತೆ. ಆದರೆ ರೌಡಿಗಳ ಕೊಲೆ ನಡೆದರೆ ಅದನ್ನು NIA ತನಿಖೆ ನಡೆಸಬಹುದು ಅಂತ ನಿನ್ನೆ ಕೇಂದ್ರ ಗೃಹ ಇಲಾಖೆ ತೋರಿಸ್ಕೊಟ್ಟಿದೆ. NIA ಅಂದ್ರೆ ಅದಕ್ಕೊಂದು ಮಹತ್ವ ಇದೆ, ಅದಕ್ಕೆ ಅದರದೇ ಆದ ಲೆವೆಲ್ ಇದೆ. ಅಂತಹ NIA Mangaluru ಬಳಿಯ ಬಜ್ಪೆಯಲ್ಲಿ ನಡೆದ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಕೊಲೆ ಕೇಸ್ ಪ್ರಕರಣವನ್ನ ತನಿಖೆ ಮಾಡೋದಂತೆ. ಇಬ್ಬರನ್ನ ಕೊಲೆ ಮಾಡಿದವನೊಬ್ಬ ಕೊಲೆ ಆದ್ರೆ ಅದನ್ನ ತನಿಖೆ ಮಾಡೋದಕ್ಕೆ NIAಗೆ ಆದೇಶ ಆಗತ್ತೆ. ಕೇಂದ್ರ ಗೃಹ ಸಚಿವಾಲಯ ನಿನ್ನೆ ಆದೇಶ ಮಾಡಿದೆ. ಅಲ್ಲಿಗೆ NIAಗೆ ಇರುವ ಮಹತ್ವ, ಘನತೆ, ಗೌರವಗಳಿಗೆ ಹಾನಿಯಾಗಿದೆ.
ಇಂದಿನ ಕೇಂದ್ರ ಸರ್ಕಾರ ಎಲ್ಲ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಳ್ತಾ ಇದೆ ಅನ್ನೋ ಆರೋಪ ಇದೆ. ಅದೇನು ಬರೀ ಆರೋಪಗಳಲ್ಲ, ಅದರಲ್ಲಿ ಹೆಚ್ಚು ಸತ್ಯಾನೇ ಇದೆ. ಹೀಗಿರುವಾಗ NIAಯನ್ನ ಇಂದಿನ ಕೇಂದ್ರ ಸರ್ಕಾರ ದುರ್ಬಳಕೆ ಮಾಡಿಕೊಳ್ತಾ ಇದೆ ಎಂಬ ಆರೋಪವೂ ಇದೆ. ಅದು ಕೂಡ ಕೇವಲ ಆರೋಪದಂತೆ ಇಲ್ಲ. ಈಗ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದ ತನಿಖೆಯನ್ನ NIAಗೆ ವಹಿಸಿರುವುದನ್ನ ನೋಡಿದ್ರೆ NIA ರಾಜಕೀಯ ದಾಳವಾಗಿ ಬಳಕೆಯಾಗ್ತಾ ಇದೆಯಾ ಎಂಬ ಅನುಮಾನ ಕಾಡೋದು ಸಹಜ. ಈ ಹಿಂದೆ ಸುಳ್ಯದ ಬೆಳ್ಳಾರೆಯಲ್ಲಿ ನಡೆದ ಪ್ರವೀಣ್ ನೆಟ್ಟಾರು ಕೊಲೆ ಪ್ರಕರಣದ ತನಿಖೆಯನ್ನ NIAಗೆ ನೀಡಲಾಗಿತ್ತು. ಆದರೆ ಅಲ್ಲಿ UAPA ಅಡಿ ಕೇಸ್ ದಾಖಲಾಗಿತ್ತು. ಅಂದಿನ BJP ಸರ್ಕಾರ ಒಂದು ಕೊಲೆ ಕೇಸ್ಗೆ UAPA ಅಡಿ ಕೇಸ್ ದಾಖಲಿಸಿತ್ತು. ಅದು ರಾಜಕೀಯ ದುರುದ್ದೇಶದಿಂದಲೇ ಮಾಡಿದ ಹಾಗಿತ್ತು. ಹಾಗಾಗಿ ಅಲ್ಲಿ NIA ಪ್ರವೇಶ ಮಾಡಿತ್ತು. ಆದರೆ ಸುಹಾಸ್ ಶೆಟ್ಟಿ ಕೇಸಲ್ಲಿ UAPA section ಇಲ್ಲ. ರಾಜ್ಯ ಸರ್ಕಾರವು NIA ತನಿಖೆಗೆ ಮನವಿಯನ್ನ ಮಾಡಿಲ್ಲ. ಆದರೆ ಸಂಘ ಪರಿವಾರ NIA ತನಿಖೆಗೆ ಬೇಡಿಕೆ ಇತ್ತು. ಅವರ ಬೇಡಿಕೆಯನ್ನ ಕೇಂದ್ರ ಸರ್ಕಾರ ಈಡೇರಿಸಿದೆ. ಈಗ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದ ತನಿಖೆಯು NIA ಹೆಗಲಿಗೆ ಬಿದ್ದಿದೆ. ಅಂದಹಾಗೆ ಕರ್ನಾಟಕದ ಕರಾವಳಿಯಲ್ಲಿ ಕೊಲೆಯಾಗಿರುವುದು ಕೇವಲ ಪ್ರವೀಣ್ ನೆಟ್ಟಾರು ಮತ್ತು ಸುಹಾಸ್ ಶೆಟ್ಟಿ ಮಾತ್ರ ಅಲ್ಲ ರೀ. 50ಕ್ಕೂ ಅಧಿಕ ಕೋಮು ಕೊಲೆಗಳು ಅಲ್ಲಿ ನಡೆದಿದೆ. ಕಳೆದ 2 ತಿಂಗಳಲ್ಲಿ ಅಲ್ಲಿ 4 ಕೊಲೆಗಳು ನಡೆದಿದೆ. ಒಬ್ಬ ರಿಕ್ಷಾ ಚಾಲಕನ ಕೊಲೆಯಾಗಿದೆ. ಕೇರಳದ ಅಶ್ರಫ್ ಎಂಬಾತನ ಗುಂಪು ಹತ್ಯೆ ನಡೆದಿದೆ. ಅದರ ಬೆನ್ನಲ್ಲೇ ಸುಹಾಸ್ ಶೆಟ್ಟಿಯ ಹತ್ಯೆಯಾಗಿದೆ. ಅದರ ಬೆನ್ನಲ್ಲೇ ಅಮಾಯಕ ರಹೀಂ ಎಂಬಾತನ ಕೊಲೆಯಾಗಿದೆ. ಆದ್ರೆ ಸುಹಾಸ್ ಶೆಟ್ಟಿ ಕೇಸ್ ಮಾತ್ರ NIAಗೆ ಹೋಗಿದೆ. ಹೀಗಾಗಿ ಇದು ರಾಜಕೀಯ ಪಿತೂರಿ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇರೋದು ಸಹಜ. ಹಾಗಿದ್ರೆ ಸುಹಾಸ್ ಶೆಟ್ಟಿ ಎಂಬ ರೌಡಿಯ ಹತ್ಯೆ ಕೇಸ್ಗೆ ಕೇಂದ್ರ ಗೃಹ ಇಲಾಖೆಗೆ ಅಷ್ಟೊಂದು ಮಹತ್ವ ಕೊಟ್ಟಿರುವುದು ಏನಕ್ಕೆ? ಆತ ಏನು ಸ್ವಾತಂತ್ರ್ಯ ಹೋರಾಟಗಾರನ? ಆತ ಏನು ಸಮಾಜ ಸುಧಾರಕನ? ಆತ ಏನು ದೇಶ ಕಾಯೋ ಯೋಧನ? ಅದ್ಯಾವುದೂ ಅಲ್ಲ. ಆತ ಒಬ್ಬ ರೌಡಿ ಶೀಟರ್. ಬದುಕಿದ್ದಾಗ ಸಮಾಜಘಾತುಕನಾಗಿದ್ದ, ಇಬ್ಬರನ್ನ ಕೊಲೆ ಮಾಡಿದ್ದ, 5 ಕ್ರಿಮಿನಲ್ ಕೇಸ್ಗಳು ಆತನ ಮೇಲಿತ್ತು. ಅಂಥ ರೌಡಿ ಶೀಟರ್ ಕೊಲೆಯನ್ನ NIAಗೆ ವಹಿಸಲಾಗಿದೆ. ಯಾವ ಪುರುಷಾರ್ಥಕ್ಕಾಗಿ NIA ತನಿಖೆಗೆ ನಡಿಬೇಕಾಗಿತ್ತೋ ಗೊತ್ತಿಲ್ಲ. ನಿಷೇಧಿತ PFI ಸಂಘಟನೆಯವರು ಈ ಕೊಲೆ ಮಾಡಿರುವ ಶಂಕೆ ಇದೆ ಅಂತ ಕೇಂದ್ರ ಗೃಹ ಇಲಾಖೆ ತನ್ನ ಆದೇಶದಲ್ಲಿ ಹೇಳಿದೆ. ಇದೇ ಆರೋಪವನ್ನ ಸ್ಥಳೀಯ ಸಂಘ ಪರಿವಾರ ಕೂಡ ಮಾಡಿತ್ತು. ಅದೇ ಆರೋಪ ಕೇಂದ್ರದ ಆದೇಶದಲ್ಲೂ ಬಂದಿದೆ. ಸಂಘ ಪರಿವಾರ ಏನು ಹೇಳಿದೆಯೋ ಅದನ್ನೇ ಕೇಂದ್ರ ಸರ್ಕಾರ ಒಪ್ಪಿಕೊಂಡಂತೆ ಇದೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದ ತನಿಖೆ ನಡೆಸ್ತಾ ಇರುವ ಪೊಲೀಸರು ಅನುಮಾನ ವ್ಯಕ್ತಪಡಿಸಿಲ್ಲ. ಮಂಗಳೂರು ಪೊಲೀಸ್ ಕಮಿಷನರ್ ಆಗ್ಲಿ, ರಾಜ್ಯದ ಪೊಲೀಸ್ ಮುಖ್ಯಸ್ಥರಾಗ್ಲಿ, ರಾಜ್ಯದ ಗೃಹ ಮಂತ್ರಿ ಆಗ್ಲಿ ಈ ಕೇಸಲ್ಲಿ PFI ಕೈವಾಡ ಇದೆ ಅಂತ ಶಂಕೆ ವ್ಯಕ್ತಪಡಿಸಿಲ್ಲ. ಹೀಗಿರುವಾಗ ಕೇಂದ್ರ ಗೃಹ ಇಲಾಖೆ ಯಾರಿಂದ ಮಾಹಿತಿ ಪಡೆದುಕೊಂಡು ಕೆಲಸ ಮಾಡುತ್ತೆ ಅನ್ನೋ ಪ್ರಶ್ನೆ ಎದ್ದಿದೆ. ಕೇಂದ್ರ ಗೃಹ ಇಲಾಖೆಗೆ ತನ್ನ ಇಲಾಖೆಯ ಪೊಲೀಸರಿಂದ ಮತ್ತು ಅಧೀನ ರಾಜ್ಯಗಳ ಗೃಹ ಇಲಾಖೆಯಿಂದ ಮಾಹಿತಿ ಪಡೆದು ಕೆಲಸ ಮಾಡುತ್ತೋ ಅಥವಾ ಸಂಘ ಪರಿವಾರ ಹೇಳಿದಂತೆ ಕೆಲಸ ಮಾಡುತ್ತೋ ಅಂತ ಜನ ಕೇಳುವಂತಾಗಿದೆ. ಸುಹಾಸ್ ಶೆಟ್ಟಿಯ ಕೊಲೆ ಏನು ನಡೆದಿದೆಯೋ ಅದು ಈಗಾಗಲೇ ತನಿಖಾ ಹಂತದಲ್ಲಿದೆ, ಅದರ ತನಿಖೆ ಪ್ರಗತಿಯಲ್ಲಿದೆ. ಮಂಗಳೂರು ಪೊಲೀಸರ ತಂಡ ಸುಹಾಸ್ ಶೆಟ್ಟಿ ಕೊಲೆ ಹಿಂದಿನ ರಹಸ್ಯವನ್ನ ಭೇದಿಸಿದ್ದಾರೆ. ಕೊಲೆ ಮಾಡಿದವರನ್ನ ಹೆಡೆಮುಡಿ ಕಟ್ಟಿದ್ದಾರೆ. ಸುಹಾಸ್ ಶೆಟ್ಟಿಯನ್ನ ಯಾರು ಕೊಲೆ ಮಾಡಿದ್ರು, ಯಾಕೆ ಕೊಲೆ ಮಾಡಿದ್ರು, ಆ ಸಂಚಿನಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಅದರ ಹಿಂದಿನ ಮೋಟಿವ್ ಏನು ಅನ್ನೋದನ್ನೆಲ್ಲ ಈಗಾಗಲೇ ಪೊಲೀಸರು ಬೆಳಕಿಗೆ ತಂದಿದ್ದಾರೆ. ಆ ಪ್ರಕರಣಕ್ಕೆ ಸಂಬಂಧಿಸಿ ಯಾವ ಲೋಪದೋಷವೂ ಕಂಡು ಬಂದಿಲ್ಲ. ಒಂದ್ ವೇಳೆ ಲೋಪಗಳು ಇದ್ದಲ್ಲಿ ಕೇಂದ್ರ ಗೃಹ ಇಲಾಖೆ ಆ ಲೋಪಗಳನ್ನ ತಿಳಿಸ್ಬೇಕಾಗಿತ್ತು. ಯಾಕೆ NIA ತನಿಖೆ ನಡೆಸುವ ಅಗತ್ಯ ಇದೆ ಅಂತ ಹೇಳಬೇಕಾಗಿತ್ತು. ಆ ಬಗ್ಗೆ ರಾಜ್ಯ ಸರ್ಕಾರದ ಅಭಿಪ್ರಾಯವನ್ನ ಪಡಿಬೇಕಾಗಿತ್ತು. ಆದ್ರೆ ಅದ್ಯಾವುದನ್ನು ಮಾಡದೆ ಕೇಂದ್ರ ಸರ್ಕಾರವೇ ನೇರವಾಗಿ NIA ತನಿಖೆಗೆ ಆದೇಶವನ್ನ ಮಾಡಿದೆ. NIA ತನಿಖೆ ನಡೆಯೋದಕ್ಕೆ ಸುಹಾಸ್ ಶೆಟ್ಟಿಯ ಮರ್ಡರ್ ಕೇಸೇನು ಭಯೋತ್ಪಾದನಾ ಕೃತ್ಯ ಅಲ್ಲ ರೀ, ಅದೇನು ದೇಶದ ಭದ್ರತೆಗೆ ಅಪಾಯಕಾರಿಯಾದ ವಿಚಾರವೂ ಅಲ್ಲ. ಸುಹಾಸ್ ಶೆಟ್ಟಿ ಇಬ್ಬರನ್ನ ಕೊಂದಿದ್ದ ಕೊಲೆಗಾರ, ಅಲ್ಲದೆ ಒಂದಷ್ಟು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ರೌಡಿ ಶೀಟರ್. ಆತನ ಕೊಲೆ ಪ್ರಕರಣವನ್ನ NIA ತನಿಖೆ ಮಾಡೋದು ಅಂದ್ರೆ ಅದು NIAಗೆ ಮಾಡುವ ಅವಮಾನವೇ ಸರಿ. ಇಂತಹ ಆದೇಶ ಮಾಡೋದಕ್ಕೆ ನಮ್ಮ ಕೇಂದ್ರ ಗೃಹ ಮಂತ್ರಿಗೂ ಮುಜುಗರ ಆಗ್ಬೇಕಾಗಿತ್ತು ರೀ. ಹೀಗೆ ಎಲ್ಲ ರೌಡಿಗಳ ಪ್ರಕರಣವನ್ನ NIA ತನಿಖೆ ನಡೆಸ್ತಾ ಹೋದ್ರೆ ಆ NIAಗೆ ಇರುವ ಮಹತ್ವ ಆದರೂ ಉಳಿಯುತ್ತಾ ಹೇಳಿ? NIA ಇರೋದು ಏನಕ್ಕೆ? ರೌಡಿಗಳ ಹತ್ಯೆ ಬಗ್ಗೆ ತನಿಖೆ ನಡೆಸೋದಕ್ಕ? ಹಾಗಿದ್ರೆ ಕೊತ್ವಾಲ್ ರಾಮಚಂದ್ರ, ಜಯರಾಜ್ ಸೇರಿದಂತೆ ಹಲವು ರೌಡಿಗಳು, ಡಾನ್ಗಳು ಕೊಲೆಯಾದ್ರಲ್ಲ, ಆ ಕೇಸ್ಗಳನ್ನ ರಿಓಪನ್ ಮಾಡಿಸಿ NIAಗೆ ಒಪ್ಪಿಸಿ ಈ ರಾಷ್ಟ್ರೀಯ ತನಿಖಾ ದಳ ಎಂಬ ಹೆಸರನ್ನ ಚೇಂಜ್ ಮಾಡ್ಬೇಕಂತ ಈಗ ಪ್ರಶ್ನೆ ಎದ್ದಿದೆ. ಅದೀಗ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯಾಗಿ ಉಳಿದಿದೆಯಾ ಅಥವಾ ರೌಡಿ ಶೀಟರ್ಗಳ ಕೊಲೆ ಕೇಸ್ಗಳನ್ನ ತನಿಖೆ ಮಾಡುವ ಏಜೆನ್ಸಿಯಾಗಿ ಬದಲಾಗಿದೆಯಾ ಅನ್ನೋ ಡೌಟ್ ನಮಗೆ ಇದೆ. ಸುಹಾಸ್ ಶೆಟ್ಟಿ ಎಂಬ ರೌಡಿಯ ಕೊಲೆ ಕೇಸನ್ನ NIA ತನಿಖೆ ನಡೆಸೋದಾದ್ರೆ ಅಮಾಯಕ ರೆಹಮಾನ್ನನ್ನ ಪ್ರತೀಕಾರಕ್ಕೆ ಕೊಲೆ ಮಾಡಿದ್ದನ್ನ ಇಂಟರ್ನ್ಯಾಷನಲ್ ತನಿಖಾ ಏಜೆನ್ಸಿಯೇ ತನಿಖೆ ಮಾಡಬೇಕಾಗತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.